ಡಾಕ್ಟರ್ ರವಿಕುಮಾರ್ ಬಾಗಿಯವರು ಸಂಸ್ಕೃತಿ ಚಿಂತನೆಯನ್ನು ಕುರಿತಾಗಿ ಮಾತಾಡಬೇಕು ಅಂತ ಅಂದ್ಬಿಟ್ಟು ಕೋರ್ಕೊಳ್ತೇನೆ. ಡಾಕ್ಟರ್ ರವಿಕುಮಾರ್ ಬಾಗಿಯವರು ಕನ್ನಡ ಅಧ್ಯಾಪಕರಾಗಿ, ಸಂಸ್ಕೃತಿ ಚಿಂತಕರಾಗಿ, ವಿಮರ್ಶಕರಾಗಿ, ಲೇಖಕರಾಗಿ, ಅಷ್ಟೇ ಅಲ್ಲ ಹಲವಾರು ಸಂಘ ಸಂಸ್ಥೆಗಳೊಂದಿಗೆ ಸದಾ ಒಡನಾಡಿಗಳಾಗಿರುವಂಥ ಸಂಗಾತಿ ಡಾಕ್ಟರ್ ರವಿಕುಮಾರ್ ಬಾಗಿಯವರು ಸಂಸ್ಕೃತಿ ಚಿಂತನೆಯನ್ನು ಕುರಿತು ಮಾತಾಡಬೇಕು ಅಂತ ಕೋರ್ಕೊಳ್ತೇನೆ.
ಕನ್ನಡ ಸಾಹಿತ್ಯ ಲೋಕ ಜೆ ಪಿಯವರನ್ನು ಕವಿಯಾಗಿ, ಹೋರಾಟಗಾರರಾಗಿ ಈ ರೀತಿಯಾಗಿ ಗ್ರಹಿಸಿದೆಯೇ ಹೊರತು ಅವರನ್ನು ಒಬ್ಬ ಸಂಸ್ಕೃತಿ ಚಿಂತಕರಾಗಿ ಗ್ರಹಿಸಿದ್ದು ಕಡಿಮೆ. ನನಗೆ ಆ ಒಂದು ಮುನ್ನೂರೈವತ್ತು ಪುಟಗಳ ಅವರ ಸಂಸ್ಕೃತಿ ಚಿಂತನಾ ಬರಹಗಳನ್ನು ಓದಿದಾಗ ಅನಿಸಿತು, ಅವರನ್ನು ಒಬ್ಬ ಕವಿಯಾಗಿ, ಬರಹಗಾರರಾಗಿ, ಒಬ್ಬ ಜನಪರ ಹೋರಾಟಗಾರರಿಗಿಂತ ಕೂಡ ಮುಖ್ಯವಾಗಿ ಒಬ್ಬ ಸಂಸ್ಕೃತಿ ಚಿಂತಕರಾಗಿ ಬಹಳ ಮುಂಚೂಣಿಯಲ್ಲಿ ನಿಲ್ಲುವ ಲೇಖಕರಾಗಿ ಬಂಜಗೆರೆ ಜಯಪ್ರಕಾಶ್ ಅವರು ನನಗೆ ಕಾಣಿಸ್ತಾರೆ ಅಂತ. ಸೊ ಇದನ್ನು ನಾನು ಅವು ಓದಿದ ಮೇಲೆ ಅದು ನನಗೆ ಅನ್ನಿಸ್ತು. ಇದು ಅವರಿಗೆ ಅವರ ನಿರಂತರವಾಗಿರುವಂಥ ಓದು, ಒಡನಾಟ, ಅಧ್ಯಯನಶೀಲತೆ ಮತ್ತು ಎಲ್ಲವನ್ನೂ ಶೋಧಿಸುವ ಗುಣ ಅವ್ರನ್ನ ಇಷ್ಟೊಂದು ಗಟ್ಟಿಯಾಗಿರುವಂಥ ಒಬ್ಬ ಸಂಸ್ಕೃತಿ ಚಿಂತನಕಾರರನ್ನಾಗಿ ರೂಪಿಸಿದೆ ಅಂತ ನನಗನ್ನಿಸ್ತು. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಅವ್ರ ಜೊತೆ ಅನೇಕ ಸಂದರ್ಭದಲ್ಲಿ ಜರ್ನಿ ಮಾಡುವ ಸಂದರ್ಭದಲ್ಲಿ ಕಾರ್ ಹತ್ತದ ಕೂಡಲೇ ನಾವು ಎಲ್ಲಿಗೆ ಹೋಯ್ತೀವಿ ಅಂತಂದರೆ, ಆ ಊರಲ್ಲಿ ಯಾವುದು ಒಂದು ಸ್ಥಳ ಇರ್ತದೆ ನಾವು ನೋಡಬೇಕಾಗಿರೋದು, ದೇವಸ್ಥಾನವೋ ಪಾಳುಗುಡಿಯೋ ಏನಾದರೂ ಆಗಿರಲಿ, ಒಂದು ಸಣ್ಣ ಗುಡಿ ಆಗಲಿ, ಅಲ್ಲಿಗೆ ನಾವು ಕಾರ್ಯಕ್ರಮ ಮುಗಿದ ತಕ್ಷಣವೇ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅದು ನೋಡ್ತಾರೆ, ಅದು ಅದು ಯಾವ ಶತಮಾನದ್ದು, ಯಾರ ಆಳ್ವಿಕೆಯದ್ದು, ಯಾರ ದಾಳಿಗೆ ಒಳಗಾಯಿತು, ಅದ್ರ ವಿಶಿಷ್ಟತೆ ಏನು, ಎಲ್ಲ ರೀತಿಯ ದಾಖಲೆಗಳನ್ನು ಎಲ್ಲರಿಂದಲೂ ಅಲ್ಲೊಬ್ಬ ಯಾರೋ ಒಬ್ಬ ಸುಮ್ಮನೆ ತಿರುಗಾಡೋನು, ಹಣ್ಣು ಕಾಯಿ ಮಾರೋರು ಯಾರಾದರೂ ಇರಲಿ, ಸುಮ್ಮನೆ ಕೇಳ್ತಾ ಹೋಗ್ತಾ ಇರ್ತಾರೆ. ಸೊ ಅಂದರೆ ಜೆ ಪಿ ಜೊತೆಗಿರ್ತೀವಿ ಅಂತಂದರೆ ಅದು ನಿರಂತರವಾಗಿರುವಂಥ ಒಂದು ಅಧ್ಯಯನಶೀಲತೆ ಅಂತ ನಾನು ಭಾವಿಸಿದ್ದೇನೆ. ನಾನು ಅದನ್ನು ನಿರಂತರವಾಗಿ ನಾನು ಅವ್ರ ಜೊತೆ ನಾನು ಅದನ್ನು ಕಂಡುಕೊಂಡಿದ್ದೀನಿ. ಸಿ ಜೆ ಪಿಯ ಸಂಸ್ಕೃತಿ ಚಿಂತನೆಯ ಅರವು ಎಷ್ಟು ವಿಶಾಲವಾದದ್ದು ಅಂತ ಹೇಳಿದರೆ, ಅವರು ಈ ನಾಡಿನ, ಈ ದೇಶದ ಎಲ್ಲ ಪಂಥಗಳ ಬಗ್ಗೆ ಬಹಳ ವಿಸ್ತೃತವಾಗಿ ಅಧ್ಯಯನಶೀಲತೆಯ ಒಂದಿಗೆ ಅದನ್ನು ಮಾಡ್ತಾರೆ. ನಾಥ ಪಂಥ, ಸೂಫಿ, ಆರೂಢ, ಅವಧೂತ, ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಸಾಂಸ್ಕೃತಿಕ ಯಜಮಾನಿಕೆ, ಆದಿವಾಸಿ, ಅಲೆಮಾರಿ, ಬುಡಕಟ್ಟು ಸಂಸ್ಕೃತಿಗಳು, ದೇಶಿ ಸಂಸ್ಕೃತಿ, ಶಿವ ಸಂಸ್ಕೃತಿ, ಬ್ರಾಹ್ಮಣ ಸಂಸ್ಕೃತಿ, ಶೂದ್ರ ಸಂಸ್ಕೃತಿ, ಜಾಗತೀಕರಣ, ಖಾಸಗೀಕರಣ, ಉದಾರೀಕರಣ, ಇವು ಉಂಟು ಮಾಡಿರುವಂತಹ ಕೇಡುಗಳು, ಇವು ನಮ್ಮ ಸಂಸ್ಕೃತಿ ಮೇಲೆ ಯಾವ ರೀತಿಯಾಗಿರುವಂತಹ ನಕಾರಾತ್ಮಕ ಪರಿಣಾಮಗಳನ್ನು ಬೀರ್ತಾ ಇದ್ದಾವೆ ಅನ್ನುವುದರ ಜೊತೆಗೆ ನಾಗಾರಾಧನೆ, ಉಳಿಗಮಾನ್ಯದ ಸಂಸ್ಕೃತಿ, ಬೌದ್ಧ ಸಂಸ್ಕೃತಿ, ಕಾಳಾಮುಖ, ಕಾಪಾಲಿಕ, ಲಕುಲೀಶ, ಭಕ್ತಿ ಸಂಸ್ಕೃತಿ, ಇದು ಹೀಗೆ ಮಲೆ ಮಾದಪ್ಪ, ಮಂಟೇಸ್ವಾಮಿ, ಎಲ್ಲಮ್ಮ, ಜುಂಜಪ್ಪ, ನಾಯಕನಟ್ಟಿ ತಿಪ್ಪೇಸ್ವಾಮಿ, ಈ ರೀತಿ ಎಲ್ಲ ರೀತಿಯಾಗಿರುವಂತಹ ಸಂಸ್ಕೃತಿಗಳ ಬಗ್ಗೆ ಬಹಳ ಆಳವಾದ ಅಧ್ಯಯನ ಪೂರ್ವಕವಾಗಿ ಅದನ್ನು ಇಡೀ ಪುಸ್ತಕಗಳಲ್ಲಿ ಅದನ್ನು ಮಂಡಿಸ್ತಾ ಹೋಗ್ತಾ ಇರ್ತಾರೆ ಅಂತ. ನನಗೆ ಶಂಭಾ ಜೋಶಿಯವ್ರನ್ನ ಓದಿದ ನೆನಪು ಈ ಪುಸ್ತಕವನ್ನು ಓದುವಾಗ ಅನೇಕ ಸಂದರ್ಭದಲ್ಲಿ ಬಂತು ನಮಗೆ. ಇವತ್ತಿಗೂ ಕನ್ನಡ ಸಂಸ್ಕೃತಿಯನ್ನು ಕುರಿತಂತೆ, ಕನ್ನಡ ಸಾಂಸ್ಕೃತಿಕ ಜಗತ್ತನ್ನು ಕುರಿತಂತೆ ಅಧ್ಯಯನ ಮಾಡುವಂಥವರು ಪ್ರತಿಯೊಬ್ಬರೂ ಕೂಡ ಇದನ್ನು ಗಮನಿಸಲೇಬೇಕಾಗಿರುವಂಥ ಒಂದು ಪಠ್ಯವಾಗಿ ನನಗೆ ಕಾಣ್ತು. ಅದೊಂದು ಸಿ ಜೆ ಪಿ ಭಾಳ ಮುಖ್ಯವಾಗಿ ಇದರಲ್ಲಿ ಈ ಈ ದೇಶದ ಯಾಜಮಾನ್ಯ ಸಂಸ್ಕೃತಿಯನ್ನು ಕುರಿತು ಇದನ್ನು ಪ್ರಸ್ತಾಪ ಮಾಡ್ತಾ ಹೋಗ್ತಾ ಇದ್ದಾರೆ. ಈ ಯಾಜಮಾನ್ಯ ಸಂಸ್ಕೃತಿಗೆ ಇಲ್ಲಿನ ನೆಲ ಸಂಸ್ಕೃತಿ ಅನ್ನುವಂಥದ್ದು ಹೇಗೆ ಪ್ರತಿರೋಧವನ್ನು ಒಡ್ತು ಅನ್ನುವುದನ್ನು ಪಂಪ್ನಿಂದ ಅವರು ಶುರು ಮಾಡ್ತಾರೆ. ಪಂಪನ ಮನುಷ್ಯ ಜಾತಿ ತಾನೊಂದೇ ಒಲಮಿಂದ ಹಿಡಿದು ಪಂಪ, ವಚನಕಾರರು, ದಾಸರು, ಸಂತರು, ಅವಧೂತರು, ಮತ್ತು ಮಂಟೇಸ್ವಾಮಿ, ಮಾದೇಶ್ವರ, ಅಲ್ಲಿಂದ ಪಂಪನಿಂದ ಹಿಡಿದು ಇವತ್ತಿನ ಕಾಲದ ಬಂಡಾಯ ಮತ್ತು ದಲಿತ ಬಂಡಾಯದ ಕಾಲಘಟ್ಟದಲ್ಲಿ ಹೇಗೆ ಈ ಬ್ರಾಹ್ಮಣಶಾಹಿ ಸಂಸ್ಕೃತಿಗೆ ಪ್ರತಿರೋಧ ಅನ್ನುವಂಥದ್ದು ಭಿನ್ನಧಾರೆಗಳಾಗಿ ಹೇಗೆ ಹರಿದು ಬರ್ತಾ ಇದೆ ಅನ್ನೋದನ್ನು ಭಾಳ ನಿರಂತರವಾಗಿ ಅದರಲ್ಲಿ ಹೇಳ್ತಾ ಹೋಗ್ತಾ ಇರ್ತಾರೆ. ಇದು ನಾವು ನೋಡಿದ್ರೆ ಅದೊಂದು ಭಾಳ ಸೋಜಿಗರ ರೀತಿಯಲ್ಲಿ ನಮಗೆ ಕಾಣಿಸ್ತದೆ. ಅದರಲ್ಲಿ ನಾಗಲಿಂಗ ಯತಿಯನ್ನು ಕೂಡ ಅವರು ಪ್ರಸ್ತಾಪ ಮಾಡ್ತಾರೆ, ಕಡ್ಕೊಳ್ ಮಡಿವಾಳಪ್ಪನ್ನು ಕೂಡ ಭಾಳ ಮುಖ್ಯವಾಗಿ ಪ್ರಸ್ತಾಪ ಮಾಡ್ತಾರೆ. ಇವೆಲ್ಲವೂ ಕೂಡ ನಮ್ಮ ನೆಲ ಸಂಸ್ಕೃತಿ ಅನ್ನುವಂಥದ್ದು ತನ್ನೊಳಗಡೆ ಹೆಂಗೆ ಗರ್ಭೀಕರಿಸಿಕೊಂಡು ಒಂದು ಪ್ರತಿರೋಧವನ್ನು ಒಡ್ತಾ ಇದೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಜೆ ಪಿ ಅದರಲ್ಲಿ ಹೇಳ್ತಾ ಹೋಗ್ತಾ ಇರ್ತಾರೆ ಅಂತ. ಸೊ ಅದೇ ರೀತಿ ಭಾರತದ ಮಟ್ಟದಲ್ಲಿ ಮತ್ತು ಜಾಗತಿಕ ಮಟ್ಟದಲ್ಲಿ ಭಾಷೆ ಎನ್ನುವಂಥದ್ದು ಹೇಗೆ ತನ್ನ ಆಧಿಪತ್ಯವನ್ನು, ತನ್ನ ಯಜಮಾನ್ಯವನ್ನು ಸ್ಥಾಪನೆ ಮಾಡ್ತಾ ಇದೆ ಅನ್ನೋದನ್ನು ಕೂಡ ಜೆ ಪಿ ಅದರಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತಾ ಇರ್ತಾರೆ. ಇಂಗ್ಲೀಷು ಮತ್ತು ಸಂಸ್ಕೃತ ಅನ್ನುವಂಥದ್ದು ಭಾರತ ಮಟ್ಟದಲ್ಲಿ ಹೇಗೆ ಯಜಮಾನ್ಯ ಸಂಸ್ಕೃತಿಯ ರೂಪಕಗಳಾಗಿ ಇದಾವೆ ಅನ್ನೋದನ್ನ ಜೆ ಪಿ ಇದರಲ್ಲಿ ಹೇಳ್ತಾರೆ. ಅಂದರೆ ಜಾ ಯಜಮಾನ್ಯ ಸಂಸ್ಕೃತಿ ಅನ್ನೋದು ಒಂದು ಆಳುವ ಸಂಸ್ಕೃತಿ ಅಂತ ಅದು. ಅವರು ಇದರಲ್ಲಿ ಎರಡು ರೀತಿಯ ಜಾಗತಿಕ ಯಜಮಾನರುಗಳನ್ನು ಗುರುತಿಸ್ತಾರೆ. ಒಂದು, ಒಬ್ಬ ಜಾಗತಿಕ ಯಜಮಾನ, ಅವನಿಗೆ ರೀತಿ ಅವನ ರೀತಿ ರಿವಾಜುಗಳೇ ಬೇರೆ. ಇನ್ನೊಬ್ಬ ನಿರ್ವಾಹಕ ಯಜಮಾನ ಅಂತ. ಈ ಎರಡೂ ಸಂಸ್ಕೃತಿಗಳು ಒಂದು ಕೊಡುಕೊಳ್ಳುವಿಕೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ. ಸಿ ಜಾಗತಿಕ ಯಜಮಾನನಿಗೆ ದನದ ಮಾಂಸ ತಿನ್ನುವುದರ ಬಗ್ಗೆ ಯಾವುದೇ ರೀತಿಯ ಅಪೇಕ್ಷೆ ಇಲ್ಲ, ಅವನಿಗೆ ಆಕ್ಷೇಪಣೆ ಇಲ್ಲ.
ಯಾಕಂದರೆ ಆತನ ನಿತ್ಯದ ಆಹಾರವ ಅದೇ ಆಗಿರ್ತದೆ. ಆದರೆ ನಿರ್ವಾಹಕ ಯಜಮಾನನಿಗೆ ಗೋವು ಅನ್ನೋದು ಪವಿತ್ರವಾಗಿ ಕಾಣುತ್ತೆ. ಆ ಕಾರಣಕ್ಕಾಗಿ ಇಲ್ಲಿರುವ ಬಹು ಜನರು ದನದ ಮಾಂಸವನ್ನು ತಿನ್ನುವುದನ್ನು ನಿಲ್ಲಿಸಬೇಕು ಅಂತ ಈ ನಿರ್ವಾಹಕ ಯಜಮಾನ ಹೇಳ್ತಾನೆ. ಜಾಗತಿಕ ಯಜಮಾನನಿಗೆ ಜಾತಿ ಅನ್ನೋದು ಮುಖ್ಯ ಅಲ್ಲ, ಅವನು ಬಣ್ಣ ಮುಖ್ಯ. ಈ ನಿರ್ವಾಹಕ ಯಜಮಾನಿಗೆ ಜಾತಿಯೇ ಪ್ರಧಾನವಾಗುವಂಥದ್ದು ಅಂತ. ಸೊ ಇದನ್ನಿಟ್ಕೊಂಡು ಹೇಗೆ ಇಲ್ಲಿಯ ಬಹು ಜನರನ್ನ, ಇಲ್ಲಿಯ ಕುಶಲಕರ್ಮಿಗಳನ್ನು, ಇಲ್ಲಿಯ ಶ್ರಮಿಕ ವರ್ಗವನ್ನು ಬಡಿದು ವಪ ಮಾಡುವಂಥ ಒಂದು ರೀತಿಯಲ್ಲಿ ಅವರನ್ನು ನಾಶ ಮಾಡುವಂತಹ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈ ಜಾಗತಿಕ ಮಟ್ಟದಲ್ಲಿ ಜಾಗತಿಕ ಯಜಮಾನ ಮತ್ತು ಈ ನಿರ್ವಾಹಕ ಯಜಮಾನ ಇವರಿಬ್ಬರು ಕೂಡ ಹೇಗೆ ನಿರ್ವಹಿಸ್ತಾ ಇದ್ದಾರೆ ಅನ್ನೋದನ್ನು ಜೆ ಪಿ ಇದರೊಳಗಡೆ ಹೇಳ್ತಾ ಹೋಗ್ತಾರೆ. ಅಂದರೆ ಇಲ್ಲಿನ ಬಹುಸಂಸ್ಕೃತಿಯನ್ನು ಬಡಿದು ಏಕಾಕಾರಿಯಾಗಿ ಅದನ್ನು ನಿರ್ಮಿಸುವಂತಹ ಕೆಲಸ ನಿರಂತರವಾಗಿ ನಡೀತಾ ಇದೆ. ಅದನ್ನು ಇವತ್ತು ಕೂಡ ನಾವು ಅನುಭವಿಸ್ತಾ ಇದ್ದೀವಿ. ಏಕ ಸಂಸ್ಕೃತಿ ಅಂತ, ಏಕಭಾಷೆ ಅಂತ, ಏಕರಾಷ್ಟ್ರ ಅಂತ, ಏಕ ಆಹಾರ ಪದ್ಧತಿ ಅಂತ, ಏಕ ಬಟ್ಟೆ ಹಾಕಬೇಕು ಅಂತ ಹೇಳಿ ಈ ರೀತಿಯಾಗಿರುವಂಥ ಬಹಳ ಒಂದು ಅಪಾಯಕಾರಿಯಾಗಿರುವಂಥ ಇದನ್ನೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇವತ್ತು ಅವತ್ತು ಇವತ್ತು ಇದು ಎಷ್ಟು ಮಟ್ಟಕ್ಕೆ ನಿಂತಿದೆ ಅಂತಂದರೆ, ನಾವು ತಿನ್ನುವ ಅನ್ನವನ್ನು ಕೂಡ ತಟ್ಟೆಯಲ್ಲಿಟ್ಟು ಇನ್ನಾರಿಗೋ ತೋರಿಸಿ ಅವರಿಂದ ಅಪ್ರೂವಲ್ ತಕೊಂಡು ಆಮೇಲೆ ತಿನ್ನಬೇಕು ಅನ್ನುವಂಥ ಪರಿಸ್ಥಿತಿಗೆ ಬಂದು ನಿಂತಿದೆ ಅಂತ. ಸೊ ಇಂತಹ ಅನೇಕ ಅಂಶಗಳನ್ನು ಜೆ ಪಿ ಅವ್ರು ಹೇಳ್ತಾರೆ. ಅವರು ಒಂದು ನವ ಹಿಂದುತ್ವವಾದವನ್ನು ಅವ್ರು ಪ್ರತಿಪಾದನೆ ಮಾಡೋದು ಹೇಗೆ ಅಂತಂದರೆ, ಅಮೆರಿಕದವರು ಪ್ರಪಂಚದ ಬ್ರಾಹ್ಮಣರಾದರೆ ಇಲ್ಲಿನ ಬ್ರಾಹ್ಮಣರು ಭಾರತದಲ್ಲಿರುವ ಅಮೆರಿಕದವರು ಅಂತ. ಆ ವರ್ತನೆ ಹೆಂಗಿರ್ತವೆ ಅನ್ನೋದನ್ನ ಈ ಹೇಳ್ತಾರೆ. ಎಲ್ಲ ರೀತಿಯ ಒಡೆತನಗಳು ಅವರ ಪಾಲಾಗಿದೆ. ನಮಗೊತ್ತು ಇವತ್ತು ಪ್ರೈವೇಟ್ ಸೆಕ್ಟರ್ ಇರ್ಬೋದು, ಪಬ್ಲಿಕ್ ಸೆಕ್ಟರ್ ಇರ್ಬೋದು, ಯಾವ ಯಾವ ಜಾತಿಗಳು ಯಾವ ಯಾವ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ, ಯಾವ ಯಾವ ಸ್ಥಾನಮಾನಗಳನ್ನು ಯಾರ್ಯಾರು ಅನುಭವಿಸ್ತಾ ಇದ್ದಾರೆ ಅನ್ನೋದು ನಮ್ಮ ಎದುರುಗಡೆ ಬಹಳ ಸ್ಪಷ್ಟವಾಗಿ ಇದೆ ಅಂತ. ಸೊ ಇದನ್ನ ಜೆ ಪಿ ಅದನ್ನ ಪ್ರತಿರೋಧದ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಅವರು ಈ ಯಜಮಾನಿಯ ಸಂಸ್ಕೃತಿಗೆ ಒಂದು ಪ್ರತಿರೋಧವನ್ನ ಎಲ್ಲಿಂದ ನಾವು ಕಂಡುಕೋಬೇಕು ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಇಲ್ಲಿವರೆಗೆ ನಡೆದಿರುವಂತಹ ಅನೇಕ ಸಂಶೋಧನೆಗಳು ಇವೆಲ್ಲವೂ ಕೂಡ ಒಂದು ನೆಲ ಸಂಸ್ಕೃತಿಯ ಕಡೆಗೆ ಹೋಗ್ತದೆ. ಆಧ್ಯಾತ್ಮದಲ್ಲಿ ನಾವು ಇದನ್ನು ಕಂಡ್ಕೋಬೇಕು ಅಂತ ಹೋಗ್ತಾ ಇರ್ತಾರೆ. ಸ್ಥಳ ಸಂಸ್ಕೃತಿಯ ಆಚರಣೆಗಳಲ್ಲಿ ಇದಿದೆ ಅಂತ ಹೇಳ್ತಾರೆ, ಬುಡಕಟ್ಟು ಸಂಸ್ಕೃತಿಯಲ್ಲಿದೆ ಅಂತ. ಸಂತರು, ಆದು ಆರೂಢರು, ಅವಧೂತರು, ಮಂಟೇಸ್ವಾಮಿ, ಮಾದೇಶ್ವರನ ಪಂಥಗಳು, ಈ ರೀತಿಯಾಗಿರುವ ದೇಶಿ ಚಿಂತನೆಯ ನೆಲೆಗಳಲ್ಲಿ ನಾವು ಯಾಜಾನಿಯ ಸಂಸ್ಕೃತಿಗೆ ಪ್ರತಿರೋಧದ ನೆಲೆಗಳನ್ನು ಸೃಷ್ಟಿಸಿಕೊಂಡು ಆ ಮೂಲಕ ಮುನ್ನಡಿಬೇಕಾದಂಥ ಅಗತ್ಯ ಇದೆ ಅನ್ನೋದನ್ನ ಜೆ ಪಿ ಹೇಳ್ತಾರೆ. ಇದು ಮತ್ತೆ ಭಾರತೀಯ ಸಂಸ್ಕೃತಿ ಇದರ ನೆಲೆಯಲ್ಲಿ ಬೌದ್ಧ ಸಂಸ್ಕೃತಿಯನ್ನು ಹೇಗೆ ನಾಶ ಮಾಡಲಾಯಿತು ಭಾರತದಲ್ಲಿ, ಅದಕ್ಕೆ ಕಾರಣ ಯಾರ್ಯಾರು ಅನ್ನುವುದರ ಪಟ್ಟಿಯನ್ನು ಕೂಡ ಹೇಳ್ತಾರೆ. ಅಂದರೆ ಭಾರತೀಯ ಸಂಸ್ಕೃತಿ ಅನ್ನುವುದನ್ನೇ ಒಂದು ಏಕಾಕಾರಿಯಾಗಿ ನಿರ್ವಚಿಸುವಂತಹ ಇವತ್ತಿನ ಸಂದರ್ಭದಲ್ಲಿ ಅದು ಏಕಾಕಾರಿಯಾಗಿ ಒಳಪಡುವಂತಹ ಒಂದು ಪಂಥ ಅಲ್ಲ. ಒಂದು ಧರ ಹಿಂದೂ ಅನ್ನುವಂಥದ್ದು ಅಥವಾ ಭಾರತೀಯತೆ ಅನ್ನುವಂಥದ್ದು ಅಥವಾ ಬಹುತ್ವ ಅನ್ನುವಂಥದ್ದು ಇದು ಹಲವಾರು ಹಂದರಗಳನ್ನು ಒಳಗೊಂಡಿರುವಂತಹ ಒಂದು ಚಪರ ಅನ್ನೋದನ್ನು ಕೂಡ ಅವರು ಹೇಳ್ತಾರೆ. ಇದರಲ್ಲಿ ಡಿ ಡಿ ಕೋಸಾಂಬಿಯವರ ಮಿತ್ ಅಂಡ್ ರಿಯಾಲಿಟಿ ಅನ್ನೋದನ್ನು ಕೂಡ ಅವರು ಚರ್ಚೆ ಮಾಡ್ತಾ ಹೋಗ್ತಾ ಇರ್ತಾರೆ. ಜೊತೆಗೆ ಶಿವ ಸಂಸ್ಕೃತಿಯನ್ನು ಕುರಿತು ಚರ್ಚೆ ಮಾಡ್ತಾರೆ. ಅದರಲ್ಲಿ ಅವರು ಗಮನಿಸುವಂಥದ್ದು ಬಹಳ ಮುಖ್ಯವಾಗಿರೋದು ಅಂತಂದ್ರೆ ಒಂದು ನಟರಾಜ ಭಂಗಿ ಇದೆ. ಎಲ್ಲಿ ಹೋದ್ರೆ ನಟರಾಜ ಭಂಗಿ ಇರ್ತದೆ. ಆ ನಟರಾಜನಾದ ಶಿವ ಆದಿರೂಪದಲ್ಲಿರುವ ಒಬ್ಬ ಒಂದು ಶಿವ ಸಂಸ್ಕೃತಿಯ ನಾಟಕಾರ ಅನ್ನೋದನ್ನ ಜೆ ಪಿ ಅದರಲ್ಲಿ ಹೇಳ್ತಾರೆ ನಟರಾಜರ ಭಂಗಿಯಲ್ಲಿ. ಅದು ಮಧ್ಯ ಏಷ್ಯಾದಿದ್ದು. ಆ ಮಧ್ಯ ಏಷ್ಯಾದಿಂದ ಎಲ್ಲವನ್ನೂ ಕೂಡ ಅವರು ಉದಾಹರಣೆಗಳನ್ನು ತಗೊಬಂದು ಸೂಫಿ ಎಲ್ಲಿಂದ ಹೆಂಗ್ ಬೆಳೆದು ಬಂತು, ಇವು ಭಾರತದಲ್ಲಿ ಯಾವ ಇದರಲ್ಲಿ ಅದು ನಿಂತಿದೆ ಮತ್ತು ಅದನ್ನು ಒಂದು ಬಹುತ್ವದ ನೆಲೆಯೊಳಗಡೆ, ಒಂದು ಸಾಮರಸ್ಯದ ನೆಲೆಯೊಳಗೆ ಮತ್ತು ಬಂಡುಕೋರದ ನೆಲೆಯೊಳಗಡೆ ಹೆಂಗೆ ಸೂಫಿಯನ್ನು ವಿಸ್ತರಿಸಬಹುದು ಅನ್ನೋದನ್ನು ಬಹಳ ಮುಖ್ಯವಾಗಿ ಅದು ಜೆ ಪಿ ಅದನ್ನು ಪ್ರಸ್ತಾಪ ಮಾಡ್ತಾರೆ. ಅದ್ರ ಜೊತೆಗೆ ಕಬೀರನ ಬಗ್ಗೆ ಕೂಡ ಬಹಳ ವಿಶೇಷವಾಗಿ ಅವ್ರು ಹೇಳ್ತಾರೆ. ಕಬೀರ, ಲಾಕುಲೀಶ ಈ ಪಂಥಗಳಿದಾವಲ್ಲ, ಇವು ಒಂದು ಈ ಈ ದೇಶದ ಸಾಮರಸ್ಯವನ್ನು ಕಾಪಾಡುವುದಕ್ಕೆ ಏನೇನು ನೀರು ಗೊಬ್ಬರ ಬೇಕೋ ಅವೆಲ್ಲವನ್ನೂ ಕೂಡ ಈ ಈ ಪಂಥಗಳು ಧಾರೆ ಎರೆದಿವೆ ಅಂತ. ಡಾಂಬಿಕ ಭಕ್ತಿಯನ್ನು ಕುರಿತಂತೆ ಕಬೀರ ಇರುವೆಯ ಹೆಜ್ಜೆಯ ಗೆಜ್ಜೆ ಸಪ್ಪಳವನ್ನ ಸರ್ವೇಶ್ವರ ತಾ ಕೇಳ್ತಾನ, ಕಲ್ಲು ಮರಳು ಹಾಕಿ ಮಸೀದಿ ಗೋಡೆಯ ಕಟ್ಟಿ ಮ್ಯಾಲೆ ಕೂಗುತ್ತಾನಲ್ಲೋ, ಜೋರಾಗಿ ಕೂಗದಕ್ಕೆ ಕಿವುಡನಲ್ಲೋ ಆ ದೇವ ಕಿವುಡನಲ್ಲೋ ಅಂತ. ಇಷ್ಟು ವೈಚಾರಿಕ ಸ್ಪಷ್ಟತೆಯ ಇದನ್ನ ಇದರಲ್ಲಿ ಕಬೀರನ ಮೂಲಕ ಹೇಳ್ತಾನೆ. ಭಕ್ತಿಯ ಒಂದು ಬೇರೆ ಬೇರೆ ರೀತಿಯಾಗಿರುವಂಥ ನೆಲೆಗಳನ್ನು ಜೆ ಪಿ ಇದರಲ್ಲಿ ವಿವರಿಸ್ತಾರೆ. ನಾನೊಂದ್ಸಾರಿ ಜೆ ಪಿ ನಾವು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದು. ಬೆಟ್ಟಕ್ಕೆ ಹೋಗಿ ಆ ಕಡೆಯಿಂದ ಬರಬೇಕಾದ್ರೆ ಒಂದು ಒಂದು ಕೋತಿ ಮರಿ ಕೋತಿಯನ್ನು ಭಾಳ ಬಿಗಿಯಾಗಿ ತಬ್ಕೊಂಡಿತ್ತು, ನೆಗೀತು ಅದು ಅದು ಭಾಳ ಬಿಗಿಯಾಗಿ ಹಿಡ್ಕೊಂಡಿತ್ತು. ನಾನು ನೋಡಿ ಸರ್, ಅದು ಮರಿ ಎಷ್ಟು ಬಿಗಿಯಾಗಿ ತಕ್ ತಬ್ಕೊಂಡಿರ್ತದೆ ಅವ್ರ ಅಮ್ಮನ, ಎಷ್ಟು ನೆಗೆದು ಜಿಗಿದ್ರು ಬೀಳೋದಿಲ್ವಲ್ಲ ಅಂತಂದೆ. ಏ ಅದು ಅದಕ್ಕೊಂದು ಪರಂಪರೆ ಇದೆ ಕಣ್ರಿ, ಭಕ್ತಿ ಪರಂಪರೆಯಲ್ಲಿ ಅದು ಒಂದು ಒಂದು ಅದೇನು ಅಂದರೆ ಒಂದು ಮರ್ಕಟ ಪರಂಪರೆ, ಇನ್ನೊಂದು ಮಾರ್ಜಾಲ ಪರಂಪರೆ ಅಂತ. ಮರ್ಕಟ ಪರಂಪರೆ ಅಂತಂದರೆ ಇದು ಮರಿ ಕೋತಿ ಮರಿ ಇದೆಯಲ್ಲ ಅದು ಭಕ್ತ, ತಾಯಿ ಕೋತಿ ಇದೆಯಲ್ಲ ಅದು ಭಗವಂತ ಅಂತ. ಭಕ್ತನೇ ಹೋಗಿ ಭಗವಂತನನ್ನ ತಬ್ಬಿಕೊಳ್ಳೋದು ಮರ್ಕಟ ಪರಂಪರೆ. ಮಾರ್ಜಾಲ ಪರಂಪರೆ, ಮಾರ್ಜಾಲ ಪರಂಪರೆ ಅಂತ ಏನಂದ್ರೆ ಬೆಕ್ಕು ಯಾವಾಗಲೂ ತನ್ನ ಮರಿಯನ್ನ ಕಚ್ಕೊಂಡು ಹೋಯ್ತದೆ ಇನ್ನೊಂದು ಕಡೆ. ಅಂದ್ರೆ ಭಗವಂತನೇ ಭಕ್ತನನ್ನ ಸಂರಕ್ಷಣೆ ಮಾಡೋದು, ಅವನೇ ಕಚ್ಕೊಂಡು ಹೋಗೋದು ಅಂತ. ಸೊ ಇದು ಒಂದಿದೆ ಒಂದು. ಅದು ನಮ್ಮ ಕೋಳೂರು ಕೊಡಗೂಸು, ನಕ್ಕೀರ ಮತ್ತು ನಮ್ಮ ಅನೇಕ ವಚನಕಾರರಲ್ಲಿ ಹರಿಹರನ ರಗಳೆಗಳಲ್ಲಿ ಈ ಥರದವೆಲ್ಲವೂ ಕೂಡ ಶಿವನೇ ವಾಲಂಟ್ರಿಯಾಗಿ ಬಂದು ಪ್ರತ್ಯಕ್ಷ ಆಗಿ ಇವರನ್ನ ಕಾಪಾಡಿ ಸಂರಕ್ಷಣೆ ಮಾಡಿ ಹೆಲಿಕಾಪ್ಟರ್ ಕರ್ಕೋಗುವಂಥವೆಲ್ಲವೂ ಕೂಡ ಇದಾವೆ ಅಂತ. ಅಂದರೆ ಒಂದು ಏಕಕಾಲದಲ್ಲಿ ಭಕ್ತನಾದರೂ ಒಂದು ಕೆಲಸವನ್ನು ಮಾಡಬಹುದು ಅಂತ ಯಾರಾದರೂ ಅಂತ. ಹಾಗಾಗಿ ಬ ಭಕ್ತ ಮತ್ತು ಭಗವಂತ ಇದನ್ನ ಒಂದು ರೀತಿ ಸತಿಪತಿಗೆ ಅದನ್ನ ಇದು ಮಾಡ್ತಾರೆ. ಅದು ಭಕ್ತಿ ಅನ್ನೋದು ಬಹಳ ಖಾಸಗಿ ಆಗಿದ್ದು ಅಂತ. ಅದಕ್ಕೆ ಸತಿಪತಿ ಅಂತ, ಶರಣ ಸತಿ ಲಿಂಗಪತಿ ಅನ್ನೋದು ಅಕಾರಣಕ್ಕಾಗಿ ಅಂತ. ಅಕಾರಣಕ್ಕಾಗಿ ಅಕ್ಕ ಅಲ್ಲಮನನ್ನ ಪ್ರೇಯಸಿಯಾಗಿಯೂ ನಲ್ಲನಾಗಿಯೂ ಗಂಡನಾಗಿಯೂ ಗೆಳೆಯನಾಗಿಯೂ ಕಲ್ಪಿಸಿಕೊಂಡದ್ದು ಆ ಕಾರಣಕ್ಕೆ ಅಂತ. ಅಂದ್ರೆ ಭಕ್ತಿ ಅನ್ನೋದು ಬಹಳ ಖಾಸಗಿ ಆಗಿದ್ದು ಅನ್ನೋದನ್ನ ಇದರಲ್ಲಿ ಜೆ ಪಿ ಅನೇಕ ಸಂದರ್ಭದಲ್ಲಿ ಹೇಳ್ತಾ ಹೋಗ್ತಾರೆ. ಮತ್ತು ಇದರಲ್ಲಿ ಬಹಳ ಮುಖ್ಯವಾಗಿ ಅವ್ರು ಹೇಳುವಂಥದ್ದು, ಇದರಲ್ಲಿ ಸುದೀರ್ಘವಾಗಿರುವಂಥ ಎರಡು ಲೇಖನಗಳಿವೆ. ಒಂದು ಮಾದೇಶ್ವರನ ಪರಂಪರೆಗೆ ಸೇರಿದ್ದು, ಇನ್ನೊಂದು ಮಂಟೇಸ್ವಾಮಿ ಪರಂಪರೆಗೆ ಸೇರಿದ್ದು ಅಂತ. ಬಹಳ ದೀರ್ಘವಾಗಿರುವಂಥದ್ದು. ಈ ಇಲ್ಲಿ ಸಂಸ್ಕೃತಿ ಅಧ್ಯಯನದ ಬಗ್ಗೆ ಯಾರಾದರೂ ಸಂಶೋಧನೆ ಮಾಡಬೇಕು ಅಂತಂದ್ರೆ ಬಹಳ ಮುಖ್ಯವಾಗಿ ಇಂಥ ಇವೆರಡು ಲೇಖನಗಳನ್ನು ದೀರ್ಘವಾಗಿರುವ ಗಮನಿಸಬೇಕು ಅಂತ. ಆ ಸಂಶೋಧನೆ ವಿಧಿವಿಧಾನದ ಬಗ್ಗೆ ಕೂಡ ಜೆ ಪಿ ಬಹಳ ಸ್ಪಷ್ಟವಾಗಿ ಅದನ್ನ ಯಾವ ರೀತಿಯಾಗಿರುವಂಥ ಸಂಶೋಧನೆಯನ್ನು ಮಾಡಬೇಕಾಗಿದೆ ಅನ್ನೋದನ್ನು ಕೂಡ ಅಲ್ಲಿ ಸ್ಪಷ್ಟಪಡಿಸ್ತಾ ಹೋಗ್ತಾರೆ ಅಂತ. ಅಂದರೆ ಮಾದೇಶ್ವರ ಪರಂಪರೆ ಅನ್ನುವಂಥದ್ದು ಇಲ್ಲೇ ಮೂಲದಿಂದ ಬಂದದ್ದಲ್ಲ, ಮಂಟೇಸ್ವಾಮಿ ಪರಂಪರೆ ಕೂಡ ಇಲ್ಲೇ ಮೂಲದಿಂದ ಬಂದದ್ದಲ್ಲ. ಅದು ಅದು ಉತ್ತರದಿಂದ ಎಲ್ಲಿಂದಲೋ ಕಡಕೋಳಿಂದಲೋ ಇನ್ನೆಲ್ಲೋ ಅಲ್ಲಿ ಭದ್ರಾ ನದಿ ದಂಡೆ, ತುಂಗಾ ನದಿ ದಂಡೆಯಿಂದ ಬಂದಿದ್ದು, ಕೃಷ್ಣಾ ನದಿ ತೀರದಿಂದ ಬಂದಿದ್ದು, ಮತ್ತು ಮಂಟೇಸ್ವಾಮಿಯ ಜರ್ನಿಯ ಸಂಪೂರ್ಣ ಒಂದು ಮ್ಯಾಪ್ನೇ ಅವ್ರು ಕೊಡ್ತಾ ಇದ್ದಾರೆ. ಈ ಎರಡೂ ಪರಂಪರೆಗಳು ಹೇಗೆ ದಮನಿತರ ಪರವಾಗಿ ನಿಂತೋ ಮತ್ತು ಯಾಜಮಾನ್ಯದ ವಿರುದ್ಧ ನಿಂತೋ ಅನ್ನೋದನ್ನು ಕೂಡ ಇದರಲ್ಲಿ ಭಾಳ ಭಾಳ ನಿರಂತರವಾಗಿ ಅದನ್ನು ಜೆ ಪಿ ಚರ್ಚೆ ಮಾಡ್ತಾ ಹೋಗ್ತಾ ಇರ್ತಾರೆ. ಅಷ್ಟು ಭಾಳ ಮುಖ್ಯವಾಗಿರುವಂಥ ಅಂಶಗಳಿವು. ಸೊ ಇದಿಷ್ಟು ನಾನು ಜೆ ಪಿ ಅವರ ಸಂಸ್ಕೃತಿ ಅಧ್ಯಯನದಿಂದ ಕಂಡುಕೊಂಡ ಕೆಲವು ಅಂಶಗಳನ್ನು ಮಾತ್ರ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಒಂದು, ನಾನು ಇದ್ರ ಜೊತೆಗೆ ಒಂದು ಜೆ ಪಿಯ ವ್ಯಕ್ತಿತ್ವದ ಬಗ್ಗೆ ಭಾಳ ಜನ ಬೆಳಿಗ್ಗೆಯಿಂದ ಮಾತಾಡಿದ್ರು. ನಾನು ಒಂದು ಒಂದು ಘಟನೆಯನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಅದೇನೆಂದರೆ, ಜೆ ಪಿ ಬೀದರಲ್ಲಿ ಕೊಳಾಲದಲ್ಲಿ ಸ್ಟ್ರೈಕ್ ಅವ್ರದ್ದು ಚಳುವಳಿ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅಲ್ಲಿ ಪೊಲೀಸ್ ಎಲ್ಲ ಜೋರಾಗಿ ಬಂದ್ಬಿಡ್ತದೆ. ಜೆ ಪಿಗೆ ಆ ಚಳುವಳಿ ನೇತೃತ್ವವನ್ನು ಅವರೇ ವಹಿಸಿದ್ರಿಂದ ಅಲ್ಲಿ ಚೆನ್ನಾಗಿ ಹೊಡೆದಾಕ್ಬಿಡ್ತಾರೆ. ಅಷ್ಟೊತ್ತಿಗಾಗಲೇ ಇವರು ಶುಗರ್ ಗಿಗರ್ ಎಲ್ಲ ಜೋರಾಗಿ ಬಂದ್ಬಿಟ್ಟಿರ್ತಾರೆ. ಅಲ್ಲಿ ಹೆಣ್ಮಕ್ಳು ಮುಂದೆ ನಿಂತ್ಕೊಂಡು ಪೊಲೀಸರ ಬೂಟಿನ ಒದೆತದಿಂದ, ಲಾಠಿಯ ಏಟಿನಿಂದ ಜೆ ಪಿಯನ್ನು ರಕ್ಷಣೆ ಮಾಡ್ತಾರೆ ಅಂದ. ಅವು ಅವ್ರು ಹೇಳ್ತಾರೆ, ಅವತ್ತು ನನಗೆ ಅಲ್ಲಿ ಹೆಣ್ಮಕ್ಳು ಸೆರಗೊಡ್ಡಿ ನನ್ನನ್ನು ಮರೆ ಮಾಡಿ ಕಾಪಾಡಲಿಲ್ಲ ಅಂದರೆ ನಾನು ಅವತ್ತು ಬಹುಶಃ ಸತ್ತೋಗ್ಬಿಡ್ತಿದ್ದೆ ಅಂತ. ಸೊ ಅಲ್ಲಿಂದ ಜೆ ಪಿನ ಅರೆಸ್ಟ್ ಮಾಡಿ ಇದು ಕರ್ಕೊಂಡು ಹೋಯ್ತು ಆಸ್ಪತ್ರೆ, ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಅವ್ರ ಆರೋಗ್ಯ ಏರುಪೇರಾಗುತ್ತೆ. ಆಸ್ಪ ಅಲ್ಲಿ ಜಿಲ್ಲಾಸ್ಪತ್ರೆಗೆ ಹಾಕ್ತಾರೆ. ಅಲ್ಲಿ ಕೂಡ ಕಪ್ಪು ಕೋಳ ಹಾಕಿರ್ತಾರೆ, ಕೈಗೆ ಕೋಳ ಹಾಕಿ ಇದು ಕಟ್ಟಿರ್ತಾರೆ ಕಾಟ್ಗೆ, ಮಂಚಕ್ಕೆ. ಇವನು ಯಾರೋ ದೊಡ್ಡ ಕಳ್ಳ ಬಂದ್ಬಿಟ್ಟವನೇ ಅಂತ ಅಂದ್ಬಿಟ್ಟು ಅಲ್ಲಿದ್ದ ವಾರ್ಡವರೆಲ್ಲ ಖಾಲಿ ಮಾಡ್ಕೊಟ್ಟೋಗ್ಬಿಡ್ತಾರಂತೆ ಪಕ್ಕದ ವಾರ್ಡ್ಗೆ. ಯಾರೋ ಭಾರಿ ದೊಡ್ಡ ಕಳ್ಳ ಬಂದ್ಬಿಟ್ಟವನೇ, ಇಲ್ಲಿರಬಾರ್ದು ನಾವು ಅಂದ್ಬಿಟ್ಟು ಖಾಲಿ ಮಾಡ್ಕೊಂಡು ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸುಮಾರು ಒಂದು ವಾರ ಆಗುತ್ತೆ. ಅವ್ರಿಗೆ ಎಷ್ಟು ಗ್ವಾಗರಿದ್ರು ಕನಿಷ್ಠ ನನಗೆ ಊಟ ನೀವು ಕೊಡೋದು ಬೇಡಿ, ನನಗೆ ಮಾತ್ರೆ ಬಾಕ್ಸ್ ಕೊಡಿ ಅಂದರೂ ಕೂಡ ಭಾಳ ಆಟ ಆಡಿಸ್ತಾರೆ ಜೆ ಪಿ ಕೊಡೋಕೆ ಅದನ್ನ. ಸೊ ಹಿಂಗಿರಬೇಕಾದ್ರೆ ಒಬ್ಬ ಪೊಲೀಸ್ ಮಾತ್ರ ನಿರಂತರವಾಗಿ ಒಬ್ಬನೇ ಒಬ್ಬ ಕಾನ್ಸ್ಟೇಬಲ್ ಅಲ್ಲೇ ಅಲ್ಲೇ ಕೂತಿರ್ತಾನೆ. ಅವನು ಜೆ ಪಿಯ ಕಾಟ್ ಹತ್ರನೇ ಕೂತಿರ್ತಾನೆ, ನೀರ್ಗೀರು ತಂದು ಕೊಡ್ತಾನೆ, ಮಾತ್ರೆ ಗೀತ್ರೆ ಕೊಡ್ತಾನೆ, ಏನು ಸಹಾಯ ಮಾಡ್ತಾ ಇರ್ತಾನೆ. ಅವನಿಗೆ ಹೋಗೋರು ಬರೋರು ಜೆ ಪಿ ಮಾತು ಇದೆಲ್ಲನೂ ಕೇಳಿ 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 ಕೇಳಿಸ್ಕೊತಾ ಇರ್ತಾನೆ ಅವನು. ಸರಿ, ಜೆ ಪಿ ಒಂದು ವಾರ ಆಯ್ತು, ಡಿಸ್ಚಾರ್ಜ್ ಆಗಬೇಕು ಸಂದರ್ಭ. ಆಗ ಜೆ ಪಿ ಅವ್ರಿಗೆ ಪ ಪೊಲೀಸು ಒಂದು ವಾರದಿಂದ ನನ್ನನ್ನು ಕಾದಿದ್ದಾನೆ, ಅವ್ನಿಗೇನಾದ್ರು ಕೊಡೋಣ ಅಂತ ದುಡ್ಡು ಕಾಸು ಏನು ಅಷ್ಟೇನಿಲ್ಲ, ಒಂದು ಐವತ್ತು ರೂಪಾಯಿ ನಾನು ಜೆ ಪಿ ಐವತ್ತು ರೂಪಾಯಿ ನೂರು ರೂಪಾಯಿ ಅವ್ನು ಕೊಡೋಕೆ ಹೋಯ್ತಾನೆ. ಆ ಪೊಲೀಸು ಒಂದು ಮಾತು ಹೇಳ್ತಾನೆ, ಸಾರ್ ನನಗೆ ನಿಮ್ಮ ದುಡ್ಡು ಬೇಡ ಸಾರ್, ನೀವು ಇಷ್ಟು ದಿನ ಒದ್ಕೊಂಡಿದ್ರಲ್ಲ ಸರ್ ಆ ಶಾಲು, ಆ ಶಾಲು ಕೊಡಿ ಸರ್, ನನ್ನ ಮಗನಿಗೆ ಒದ್ದಿಸ್ತೀನಿ, ನನ್ನ ಮಗ ನಿಮ್ಮ ಥರ ಆಗಲಿ ಅಂತ. ಸಿ ಈ ಥರದ ಜೆ ಪಿಗಳು ಅನೇಕ ರೀತಿಯಲ್ಲಿ ಈ ಈ ನಾಡಿನಾದ್ಯಂತ ಇದ್ದಾರೆ. ಯಾರು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾರೋ ಆ ಥರದವ್ರು ಎಲ್ಲೆಲ್ಲರೂ ಎಲ್ಲರಲ್ಲೂ ಕೂಡ ನಾವು ಜೆ ಪಿಯನ್ನು ಕಾಣ್ತೀವಿ.